ನನ್ನ ಹೆಸರು ರಾಜರಾಜೇಶ್ವರಿ ಅಂತ, ಸಿವಿಕ್ ಸಂಸ್ಥೆನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮ ಬಂದು ಡಾಕ್ಟರ್ ಪದ್ಮಿನಿಯವರ ಜನ್ಮ ದಿನೋತ್ಸವದ ಕಾರಣವಾಗಿ ಅವರ ಜನ್ಮ ಸ್ಮರಣಾರ್ಥವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗ್ತಾ ಇದೆ ಆಗ್ತಾ ಇದೆ. ಇದು ವರ್ಷ ವರ್ಷ ಮಾಡ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಒಂದು ಪದ್ಮ ಮಕ್ಕಳ ಹಕ್ಕುಗಳ ಬಗ್ಗೆ ಕಾರ್ಯನಿರ್ವಹಿಸ್ತಾ ಇರುವಂಥ, ಯಾರು ಗುರುತಿಸದೇ ಇದ್ರೂ ತುಂಬ ಉತ್ತಮವಾಗಿ ಕಾರ್ಯನಿರ್ವಹಿಸ್ಕೊಂಡು ಎಲ್ಲ ಸವಾಲುಗಳನ್ನ ಎದುರಿಸ್ಕೊಂಡಿರೋರಿಗೆ ಪ್ರಶಸ್ತಿ ಪ್ರದಾನದ ಜೊತೆಗೆ ಅದೇ ರೀತಿ ಕೆಲಸ ಮಾಡ್ತಾ ಇರೋದು ಉದಯ ಉದಯೋನ್ಮುಖ ಸಾಮಾಜಿಕ ಕಾರ್ಯಕರ್ತರು, ಮಕ್ಕಳ ವಿಷಯವಾಗಿ ಕಾರ್ಯಕರ್ತರಿಗೆ ಫೆಲೋಶಿಪ್ ಆಯೋಜನೆ ಮಾ ಒಂದು ವರ್ಷದ ಫೆಲೋಶಿಪ್ ಕೊಡ್ತಾ ಇದ್ದೀವಿ. ಸೊ ಈ ಎರಡೂ ವಿಷಯಗಳನ್ನು ಇಲ್ಲಿ ನಾವು ಇದು ನೋಡಿದ್ದೀವಿ. ಹಾಗೆಯೇ ಅವರ ಸ್ಮರಣಾರ್ಥ ಒಂದು ಮಕ್ಕಳ ಹಕ್ಕುಗಳಲ್ಲಿ ಮತ್ತು ಅವರ ಹಕ್ಕುಗಳ ವಿಚಾರವಾಗಿ ಹೇಗೆ ಅಳವಡಿಸ್ಕೊಳ್ಬೇಕು, ಕಾನೂನುಗಳು ಮತ್ತು ನಿಯಮಗಳನ್ನ ಹೇಗೆ ಪಾಲನೆ ಮಾಡಬೇಕು ಅನ್ನೋದು, ಮತ್ತು ವಯೋ ಸಹಜವಾಗಿ ಯಾವ್ಯಾವ ರೀತಿಯಲ್ಲಿ ಮಕ್ಕಳ ಹಕ್ಕುಗಳು ಬ ಪಾಲನೆ ಆಗುತ್ತೆ, ಇಂಬ ಜಾರಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಸ್ಮರಣಾರ್ಥ ಒಂದು ಲ ಲೆಕ್ಚರ್ ಕೂಡ ಇತ್ತು. ಸೊ ಇದು ಈ ಕಾರ್ಯಕ್ರಮದ ವಿಶೇಷತೆ. ಇಲ್ಲಿಂದ ಕೂಡ ನಾವು ನೋಡ್ಬೋದು, ಪೂರ್ವ ಬಾಲ್ಯ ಪೂರ್ವ ಅಂದರೆ ಒಂದು ಸೊನ್ನೆಯಿಂದ ಮೂರು ವರ್ಷದ ಮಕ್ಕಳಿಗೆ ಯಾವ ರೀತಿ ಆರೈಕೆ ಬೇಕಾಗುತ್ತೆ, ಮೂರಿಂದ ಆರು ವರ್ಷ, ಆರು ವರ್ಷದಿಂದ ಹದಿನಾಲ್ಕು ವರ್ಷ, ಹದಿನಾಲ್ಕು ವರ್ಷದಿಂದ ಹದಿನೆಂಟು ವರ್ಷ, ಈ ಇಷ್ಟು ಅವಧಿನಲ್ಲಿ ಮಕ್ಕಳ ಹಕ್ಕುಗಳ ರಕ್ಷಣೆ ಮತ್ತು ಅವ್ರಿಗೆ ಬೇಕಾಗಿರುವಂಥ ಆರೈಕೆ ಮತ್ತು ಕಾಳಜಿ, ಅವರು ಒಬ್ಬ ಸಮರ್ಥ ನಾಗರಿಕರಾಗಿ ಬೆಳೆಯೋದಕ್ಕೆ ಏನೇನು ಬೇಕು ಅದು ಸಿಗ್ತಾ ಇದೆಯಾ, ಸಿಗ್ತಾ ಇಲ್ಲ ಅಂದರೆ ಹೇಗೆ ನಾವು ಅದನ್ನು ಸಿಗೋ ಹಾಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಈ ಸ್ಮರಣಾರ್ಥ ಚರ್ಚೆ ನಡೀತು. ಧನ್ಯವಾದಗಳು.
ಗಳಾಗ್ತಿದೆ. ಉದಾಹರಣೆಗೆ ನೋಡಿರ್ಬೋದು ನೀವು, ಮೊನ್ನೆ ಬಾಲ್ಯ ವಿವಾಹಕ್ಕೆ ಕಾರಣವಾಗಬಹುದಾದ ಬಾಲ್ಯ ನಿಶ್ಚಿತಾರ್ಥವನ್ನು ತಡೆಗಟ್ಟಲಿಕ್ಕೆ ಸರ್ಕಾರ ಯೋಚನೆ ಮಾಡ್ತಿದೆ. ಇಂತಹದ್ದನ್ನು ನಾವು ಹಲವಾರು ವರ್ಷಗಳಿಂದ ಹೇಳ್ತಾ ಬರ್ತಾ ಇದ್ದೇವೆ, ತಡೆಗಟ್ಟಬೇಕು ಇದನ್ನ. ನೀವು ನಿಶ್ಚಿತಾರ್ಥನೇ ತಡೆಗಟ್ಟಿದ್ರೆ ಮದುವೆನ ತಡೆಗಟ್ಟೋದು ಅಷ್ಟು ಸುಲಭ ಆಗೋದಿಲ್ಲ ಅಂತ. ಈ ರೀತಿಯಲ್ಲಿ ಅದು ಬಾಲ್ಯ ವಿವಾಹದ ವಿಷಯ ಇರ್ಬೋದು, ರೈಟ್ ಟು ಎಜುಕೇಷನ್ ವಿಚಾರಗಳಿದ್ದಿರ್ಬೋದು, ಹೆಣ್ಣು ಮಕ್ಕಳನ್ನು ರಕ್ಷಿಸುವ ವಿಚಾರಗಳಿದ್ದಿರಬಹುದು, ಬಾಲಕಾರ್ಮಿಕರನ್ನ ರಕ್ಷಿಸುವ ವಿಚಾರಗಳು, ಹೀಗೆ ಬೇರೆ ಬೇರೆ ಥರದ್ದಾಗ್ತದೆ. ಒಂದು ಚಿಕ್ಕ ಉದಾಹರಣೆ ಕೊಡ್ಬೋದು ಅಂತಂದರೆ, ನೀವು ಕೇಳಿದ್ದಕ್ಕೆ ಚರ್ಚೆಗಳಿಂದ ಏನು ಪ್ರಯೋಜನ ಆಗುತ್ತೆ ಅಂತ, ಒಂದು ಸರ್ಕಾರಿ ನೌಕರರಿಗೆ ಒಂದು ನೀತಿ ಸಂಹಿತೆ ಅಂತಿರುತ್ತೆ. ಆ ನೀತಿ ಸಂಹಿತೆಯಲ್ಲಿ ಇದ್ದದ್ದು ಏನಪ್ಪ ಅಂದರೆ, ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳನ್ನ ಕೆಲಸಕ್ಕೆ ಇಟ್ಕೊಳ್ಳಬಾರದು ಅಂತಿತ್ತು. ನಾವು ಅವ್ರ ಜೊತೆ ವಕೀಲಿ ಮಾಡಿ ಒಂಥರ ಗುದ್ದಾಡಿ ಏನೇನೆ ಇಲ್ಲ, ಅದನ್ನು ಹದಿನೆಂಟು ವರ್ಷಕ್ಕೆ ಏರಿಸಬೇಕು ಅಂಥೇಳಿ ಈಗ ಸರ್ಕಾರಿ ನೌಕರರು ಹದಿನೆಂಟು ವರ್ಷದ ಒಳಗಿನ ಮಕ್ಕಳನ್ನು ಮನೆ ಕೆಲಸದಲ್ಲಿ ಇಟ್ಕೊಳ್ಳೋ ಹಾಗಿಲ್ಲ. ಇವೆಲ್ಲವೂ ಹೊರಹೊಮ್ಮೋದು ಚರ್ಚೆಗಳಲ್ಲಿ, ಸಂಶೋಧನೆಯಲ್ಲಿ ಮತ್ತು ಸಮಾಲೋಚನೆಗಳಲ್ಲಿ ಅಂತ ಹೇಳ್ಬೇಕು ನಾನು.
ಇವತ್ತು ಎಷ್ಟು ಜನಕ್ಕೆ ಪ್ರಶಸ್ತಿ ಪ್ರದಾನ ಕೊಟ್ಟಿದ್ದೀರಿ?
ಮೂವರಿಗೆ ಪ್ರಶಸ್ತಿ ಕೊಟ್ಟಿರುವಂಥದ್ದು ಮತ್ತು ಐವರಿಗೆ ಫೆಲೋಶಿಪ್ ಕೊಟ್ಟಿರುವಂಥದ್ದು.
Thank you sir, thank you.
Thank you.
ನಮ್ಮ ಫೋಟೋಗ್ರಾಫರ್ ಎಲ್ಲೋದ್ರು?
ಇಲ್ಲಿ ಇನ್ನೊಂದು ಕ್ಯಾಮ್ರಾ ಇಲ್ಲಿ.
ಮುಂದೆ ಸರ್, ಈ ಕಡೆ ನೋಡಿ ಸರ್. ಸರ್, ಇಲ್ಲಿ ನೋಡಿ. Okay sir.